ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ವಿಜಯ ರಾಜೇಶ್, KVR Talksಗೆ ಸ್ವಾಗತ. ನಾವು ಲಾ ಪಾಯಿಂಟ್ ಸರಣಿಯಲ್ಲಿ ಈ ದಿನ ನೋಡುವಂತಹ ವಿಷಯ ಜನರಲ್ ಪವರ್ ಆಫ್ ಅಟಾರ್ನಿ ಅಥವಾ Special Power of Attorney. ಸಾಮಾನ್ಯವಾಗಿ ಜನಗಳಿಗೆ ಹಲವಾರು ಕಾರಣಗಳಿಂದ ಅವರ ಪರವಾಗಿ ಇನ್ನೊಬ್ಬರು ಕೆಲಸ ಮಾಡುವಂತಹ ಅವಶ್ಯಕತೆ ಇರುತ್ತೆ, ಅಥವಾ ಅವರನ್ನು ಬೇರೆ ಬೇರೆ ಇಲಾಖೆಗಳಲ್ಲಿ, ನ್ಯಾಯಾಲಯಗಳಲ್ಲಿ ಪ್ರತಿನಿಧಿಸುವ ಅವಶ್ಯಕತೆ ಇರುತ್ತೆ. ಹಾಗಾಗಿ ಅವರೇನ ಮಾಡ್ತಾರಪ್ಪ ಅಂತಂದರೆ, ಅವರ ಪರವಾಗಿ ಇನ್ನೊಬ್ಬರಿಗೆ ಒಂದು ಪವರ್ ಕೊಡ್ತಾರೆ ಅಥವಾ ಅವರನ್ನು ನಿಯುಕ್ತಿಸ್ತಾರೆ. ಯಾಕೆ ಈ ರೀತಿ ಸಮಸ್ಯೆ ಬರುತ್ತಪ್ಪ ಅಂತಂದರೆ, ಕೆಲವು ಬಾರಿ ಅವರು ಪ್ರಯಾಣ ಮಾಡಬೇಕಾಗಿರುತ್ತೆ ದೇಶದಲ್ಲಿ, ವಿದೇಶದಲ್ಲಿ, ಅನಾರೋಗ್ಯ ಇರುತ್ತೆ, ವಯಸ್ಸಿನ ಕಾರಣದಿಂದ ಇರುತ್ತೆ, ಮತ್ತು ಅವರಿಗೆ ಕೆಲವು ಬಾರಿ ವಿದ್ಯಾಭ್ಯಾಸ ಇರೋದಿಲ್ಲ, ಮತ್ತು ಕಾನೂನಿನ ಅರಿವಿರೋದಿಲ್ಲ, ಮತ್ತು ಕೆಲವು ಕೆಲಸಗಳಲ್ಲಿ ನ್ಯಾಯಾಲಯದಲ್ಲಿ ಯಾವುದೇ ಒಂದು ವಾಜ್ಯಕ್ಕಾಗಿ ಕುಟುಂಬದ ಬಹಳಷ್ಟು ಜನ ಪ್ರತಿನಿಧಿಸಬೇಕಾಗತ್ತೆ, ಎಲ್ಲರೂ ಹೋಗಿ ಅಲ್ಲಿ ನಿಲ್ಲೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲರ ಪರವಾಗಿ ಒಬ್ಬರನ್ನು ಅವರು ಪವರ್ ಆಫ್ ಅಟಾರ್ನಿ ನೀಡಿ ಆ ಒಂದು ವಾಜ್ಯವನ್ನು ನಿರ್ವಹಿಸೋದಕ್ಕೆ ಪವರನ್ನು ಕೊಡ್ತಾರೆ. ಇನ್ನು ಯಾರ್ಯಾರು ಇದನ್ನು ಕೇಳ್ತಾರೆ ಅಥವಾ ಎಲ್ಲಿ ಸಲ್ಲತ್ತಪ್ಪ ಅಂತಂದರೆ, ನೀವು ಯಾವುದೇ ಒಂದು ಇಲಾಖೆ ತೆಗೆದುಕೊಳ್ಳಿ, ಅಲ್ಲಿ ಇದರ ಅವಶ್ಯಕತೆ ಬೀಳುತ್ತೆ. ಬ್ಯಾಂಕ್ ಇರ್ಬೋದು, ಷೇರು ಮಾರುಕಟ್ಟೆ ವ್ಯವಹಾರ ಇರ್ಬೋದು, ನ್ಯಾಯಾಲಯ ಇರ್ಬೋದು, BBMP ಅಥವಾ ನಗರಸಭೆಯಲ್ಲಿ ಖಾತಾ ಬದಲಾವಣೆ ಅಂತದಿರ್ಬೋದು, ಕೇಸ್ ನಿರ್ವಹಿಸೋದಕ್ಕಿರ್ಬೋದು. ಯಾಕೆಂತಂದರೆ ಆಡಿಟರ್ಗಳಿಗೆ, ವಕೀಲರಿಗೆ ವಕಾಲತ್ ಅಂತ ಹೇಳಿ ಕೊಡ್ತೀವಿ. ಹಾಗಾಗಿ ಇದು ಸರ್ವೇ ಸಾಮಾನ್ಯ ಆಗ್ತಾ ಹೋಗುತ್ತೆ. ಆದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ ಖಂಡಿತವಾಗ್ಲೂ ಇದೆ, ನೀವು ತಿಳ್ಕೊಬೇಕಾಗಿರೋದು. ಮೊದಲನೇದಾಗಿ ಈ ಒಂದು ಜನರಲ್ ಪವರ್ ಆಫ್ ಅಟಾರ್ನಿನ ಎರಡು ರೀತಿಯಾಗಿ ನಾವು ವಿಂಗಡಿಸ್ತಾ ಹೋಗ್ತೀವಿ. ನಾವು ಈಗಾಗಲೇ ಚರ್ಚೆ ಮಾಡಿರೋ ಹಾಗೆ ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ಸ್ ಅಥವಾ ನಾನ್ ಕಂಪಲ್ಸರಿ ಅಂತ ಹೇಳ್ತೀವಿ. ಯಾವಾಗ ಒಂದು ಅಧಿಕಾರ ಪತ್ರದಲ್ಲಿ ನೀವು ಆಸ್ತಿ ಮಾರಾಟಕ್ಕೆ ಹಕ್ಕನ್ನು ಕೊಡ್ತೀರಾ, ಅವಾಗ ಅದು ಕಂಪಲ್ಸರಿ ರಿಜಿಸ್ಟ್ರಬಲ್ ಡಾಕ್ಯುಮೆಂಟ್ ಆಗುತ್ತೆ. ಇಲ್ಲ ಅಂತಂದರೆ ಅದು ಬಿಟ್ಟು ಬೇರೆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಕೊಟ್ಟಾಗ ಅದು ನಾನ್ ಕಂಪಲ್ಸರಿ ಡಾಕ್ಯುಮೆಂಟ್ ಆಗುತ್ತೆ. ನಮಗೆಲ್ಲ ತಿಳಿದಿರೋ ಹಾಗೆ ಕಂಪಲ್ಸರಿ ಡಾಕ್ಯುಮೆಂಟ್ ಆದ ತಕ್ಷಣ ನಾವು ಸಬ್ ರಿಜಿಸ್ಟ್ರಾರಲ್ಲಿ ಮಾಡಬೇಕು, ಇಲ್ಲ ಅಂತಂದರೆ ಅದು ನೋಟ್ರಲ್ಲಿ ಮಾಡಿದ್ರೂ ಕೂಡ ಸಲ್ಲತ್ತೆ. ಈಗ ಈ ಪವರ್ ಆಫ್ ಅಟಾರ್ನಿನಲ್ಲಿ ಎರಡು ರೀತಿ ಇದೆ. ಒಂದು ಜನರಲ್ ಪವರ್ ಆಫ್ ಅಟಾರ್ನಿ, ಮತ್ತೊಂದು ಸ್ಪೆಸಿಫಿಕ್ ಅಥವಾ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ. ಮೊದಲನೇದಾಗಿ ನಾವು ಜನರಲ್ ಪವರ್ ಆಫ್ ಅಟಾರ್ನಿ ನೋಡೋಣ. ಜನರಲ್ ಪವರ್ ಆಫ್ ಅಟಾರ್ನಿ ಅಂದರೆ ಏನು? ಸಾಮಾನ್ಯವಾಗಿ ಎಲ್ಲ ಕಾರ್ಯಗಳನ್ನು ನಿರ್ವಹಿಸೋದಕ್ಕೆ ಕೊಡುವಂಥ ಒಂದು ಅಧಿಕಾರ ಪತ್ರ.
ಇದು ಹೇಗಿರುತ್ತೆ ಅಂತಂದರೆ, ಮೊದಲನೇದಾಗಿ ಯಾರು ಯಾರಿಗೆ ಕೊಡ್ತಾ ಇದ್ದಾರೆ ಅಂತ ನೋಡಬೇಕಾಗತ್ತೆ. ಇದು ಕುಟುಂಬದ ಒಳಗಡೆ ಇದೆಯಾ ಅಥವಾ ಕುಟುಂಬದ ಹೊರಗಡೆ ಇದೆಯಾ? ಕುಟುಂಬ ಅಂತಂದರೆ ನಾವೀಗಾಗಲೇ ಚರ್ಚೆ ಮಾಡಿದ್ದೀವಿ, Hindu Succession Act class 1 heir ಅದರಲ್ಲಿ ನಿರ್ಣಯ ಪಾತ್ರ ಆಗುತ್ತೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಂಡಾಗ ಅವರ ತಂದೆ, ತಾಯಿ, ಹೆಂಡತಿ ಅಥವಾ ಗಂಡ, ಮಕ್ಕಳು, ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು, ಇದೆಲ್ಲ ಕುಟುಂಬದ ಒಳಗಡೆ ಬರುತ್ತೆ ವ್ಯಾಪ್ತಿಯಲ್ಲಿ. ಅವರಿಗೆ ಕೊಟ್ಟಾಗ ಯಾವ ರೀತಿ, ಅದರಿಂದ ಹೊರಗೆ ಕೊಟ್ಟಾಗ ಏನಪ್ಪ ಅಂತಂದರೆ, ನೀವು ಆಸ್ತಿ ಮಾರಾಟದ ಹಕ್ಕನ್ನು ಕೊಟ್ಟಾಗ ಕುಟುಂಬದ ಒಳಗಡೆ ಕೊಟ್ಟರೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಕೇವಲ 500 ರೂಪಾಯಿ ಆಗುತ್ತೆ. ಕುಟುಂಬದ ಹೊರಗೆ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದರೆ, ಆ ಒಂದು ಆಸ್ತಿಯ ಮಾರುಕಟ್ಟೆ ಮೌಲ್ಯದ ಮೇಲೆ 5% ನೀವು ಸ್ಟ್ಯಾಂಪ್ ಡ್ಯೂಟಿಯನ್ನು ಕಟ್ಟಬೇಕಾಗುತ್ತೆ. ಇಲ್ಲ ಸರ್, ನಾವು ಮಾರಾಟದ ಅಧಿಕಾರ ಕೊಡ್ತಾ ಇಲ್ಲ, ಜನರಲ್ ಆಗಿ ಕೊಡ್ತಾ ಇದೀವಿ ಬೇರೆ ಬೇರೆ ವ್ಯವಹಾರಕ್ಕೆ ಅಂತಂದಾಗ ಕುಟುಂಬದ ಒಳಗಡೆ ಇರ್ಬೋದು ಅಥವಾ ಕುಟುಂಬದ ಹೊರಗಡೆ ಇರ್ಬೋದು, ಏನೂ ವ್ಯತ್ಯಾಸ ಆಗೋದಿಲ್ಲ. 500 ರೂಪಾಯಿ ನೀವು ಸ್ಟ್ಯಾಂಪ್ ಡ್ಯೂಟಿ ಕೊಟ್ಟರೆ ಸಾಕಾಗುತ್ತೆ. ಇನ್ನು ಈ GPAನಲ್ಲಿ ಮೊದಲು ಯಾರು ಯಾರಿಗೆ ಕೊಡ್ತಾ ಇದ್ದಾರೆ ಅಂತ ಮತ್ತು ಅವರ ಸಂಬಂಧಗಳನ್ನು ವಿವರಿಸಬೇಕಾಗತ್ತೆ ಮತ್ತು ಯಾವ ಯಾವ ಉದ್ದೇಶಗಳಿಗೆ ಈ ಒಂದು ಪವರ್ ಆಫ್ ಅಟಾರ್ನಿಯನ್ನು ಮಾಡಿಕೊಡ್ಲಾಗ್ತಾ ಇದೆ ಅನ್ನೋದನ್ನು ವಿವರಿಸ್ತಾ ಹೋಗಬೇಕಾಗತ್ತೆ. ಮತ್ತು ಕೊನೆಯದಾಗಿ ಯಾವ ದಿನಾಂಕದಲ್ಲಿ ಯಾವ ಊರಿನಲ್ಲಿ ಇದನ್ನು ಮಾಡಲಾಗಿದೆ ಮತ್ತು ಅದಕ್ಕೆ 2 ಸಾಕ್ಷಿಗಳು ಅವಶ್ಯಕವಾಗ್ತಾ ಹೋಗುತ್ತೆ. ಇನ್ನು ಪವರ್ ಆಫ್ ಅಟಾರ್ನಿ ತೆಗೆದುಕೊಂಡವರು ಎಲ್ಲ ಕೆಲಸಗಳನ್ನು ಮಾಡ್ಬೋದಾ ಅಂತಂದರೆ ಇಲ್ಲ. ಆ ಒಂದು ಪತ್ರದಲ್ಲಿ ಇರುವಂಥ ಅಧಿಕಾರ ಏನಿದೆ ಅದಕ್ಕೆ ಮಾತ್ರ ಅಲ್ಲಿ ಅವರಿಗೆ ಅವಕಾಶ ಇರುತ್ತೆ. ಉದಾಹರಣೆಗೆ ಆ ಒಂದು GPA ಮಾಡಬೇಕಾದ್ರೆ ನೀವು ಬ್ಯಾಂಕಿನ ವ್ಯವಹಾರಕ್ಕೆ ಅಧಿಕಾರ ಮೆನ್ಷನ್ ಮಾಡೋದನ್ನು ಬೈ ಮಿಸ್ಟೇಕ್ ಅಥವಾ ಕಣ್ತಪ್ಪಿನಿಂದ ಬಿಟ್ಬಿಟ್ಟಿರ್ತೀರ. ಬೇರೆ ಎಲ್ಲದಕ್ಕೂ ಇದೆ, ಅದಕ್ಕೂ ಇರುತ್ತೆ ಅಂತ ನಾವು ಅದನ್ನು ಇಮೇಜಿನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದರಲ್ಲಿ ಇದ್ದರೆ ಮಾತ್ರ ನೀವು ಅದನ್ನು ವ್ಯವಹಾರ ಮಾಡ್ಬೋದು. ಇನ್ನು ಒಮ್ಮೆ ಈ GPA ಮಾಡಿದ ತಕ್ಷಣ ಎಲ್ಲಿವರೆಗೂ ವ್ಯಾಲಿಡಿಟಿ ಅಂತಂದರೆ, ಮೊದಲನೇದಾಗಿ ಆ ವ್ಯಕ್ತಿ ಬದುಕಿರುವವರೆಗೆ. ಯಾಕೆ ಅಂತಂದರೆ ಯಾವುದೇ ವ್ಯಕ್ತಿ ಮರಣ ಹೊಂದಿದ ನಂತರ ಆ ಒಂದು GPAಗೆ ವ್ಯಾಲಿಡಿಟಿ ಇರೋದಿಲ್ಲ. ಆದರೆ ಆ ವ್ಯಕ್ತಿ ಬದುಕಿರುವ ಕಾಲದಲ್ಲಿ ಅದರ ಆಧಾರದ ಮೇಲೆ ಏನಾದರೂ ವ್ಯವಹಾರ ಆಗಿದ್ದರೆ ಅದಕ್ಕೆ ಬೆಲೆ ಇರುತ್ತೆ. ಆದರೆ ಅವರ ಮರಣದ ನಂತರ ಆ ಪತ್ರಕ್ಕೆ ಬೆಲೆ ಇರೋದಿಲ್ಲ. ಇನ್ನು ಕೊಟ್ಟಂತಹ ವ್ಯಕ್ತಿ ಅದನ್ನು ಬೇಕಾದರೆ ಕ್ಯಾನ್ಸಲ್ ಮಾಡ್ಬೋದು. ಯಾವ ರೀತಿ ಕ್ಯಾನ್ಸಲ್ ಮಾಡ್ಬೋದು? ಎರಡು ರೀತಿ ಇದೆ. ಒಂದು, ಕೊಟ್ಟಂತಹ ವ್ಯಕ್ತಿ ಮತ್ತು ತೆಗೆದುಕೊಂಡಂತಹ ವ್ಯಕ್ತಿ ಇಬ್ಬರೂ ಸೇರಿ ಕ್ಯಾನ್ಸಲೇಷನ್ ಆಫ್ GPA ಮಾಡ್ಬೋದು. ಅಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ತೆಗೆದುಕೊಂಡಂತಹ ವ್ಯಕ್ತಿ ಸಹಕಾರ ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ, ಕೊಟ್ಟಂತಹ ವ್ಯಕ್ತಿ cancellation of power of attorney ಮಾಡಿ ಮತ್ತು ಎರಡು ಅಂದರೆ ಒಂದು ಇಂಗ್ಲೀಷ್ ಪೇಪರ್ ಮತ್ತು ಕನ್ನಡ ಪೇಪರ್ನಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಜನರಲ್ ಪವರ್ ಆಫ್ ಅಟಾರ್ನಿ ತೆಗೆದುಕೊಂಡಿರ್ತಾರಲ್ಲ, ಅವರು ಆ ಆಧಾರದ ಮೇಲೆ ಇನ್ನೊಬ್ಬರಿಗೆ ಮತ್ತೆ ಪವರ್ ಆಫ್ ಅಟಾರ್ನಿ ಕೊಡೋದಕ್ಕೆ ಬರೋದಿಲ್ಲ, ಅದು ಸಲ್ಲುವುದಿಲ್ಲ. ಇನ್ನು ಈ ಮಾರಾಟ ಮಾಡುವಂಥ ಹಕ್ಕಿನ GPAಗಳು ಸುಮಾರು 1990ರವರೆಗೆ Notary ಮುಂದೆ ಕೂಡ ಮಾಡಿದ್ರು ಮಾನ್ಯ ಆಗ್ತಾ ಇತ್ತು. ನಂತರ ಬದಲಾದ ಕಾನೂನಿನ ನಿಯಮಗಳಲ್ಲಿ ಅದು ಮಾನ್ಯವಾಗೋದಿಲ್ಲ. ಬಹಳಷ್ಟು ಬಾರಿ ನಾವು ಈ GPAನ ಮಾಡಬೇಕಾದ್ರೆ ಜನರಲ್ ಪವರ್ ಆಫ್ ಅಟಾರ್ನಿನ ಅಲ್ಲಿ ಜನರಲ್ ಪವರ್ಗಳನ್ನು ಕೊಡೋದರ ಜೊತೆಗೆ ಹಲವು ಬಾರಿ ಆಸ್ತಿ ಮಾರಾಟದ್ದು ಕೂಡ ಕೊಡ್ತಾ ಹೋಗ್ತೀವಿ. ಆವಾಗ ನಾವೇನು ಹೇಳ್ತೀವಪ್ಪ ಅಂತಂದರೆ, ಯಾರು ಆಸ್ತಿಯನ್ನು ಖರೀದಿಸ್ತಾರೆ ಈ ಪವರ್ ಆಫ್ ಅಟಾರ್ನಿ ಆಧಾರದ ಮೇಲೆ ಅವರಿಗೆ ಏನು ಸೂಚನೆ ಕೊಡ್ತೀವಿ, ನೀವು ಆ ಒರಿಜಿನಲ್ ಮೂಲ ಪ್ರತಿಯ GPಯನ್ನು ಕೂಡ ನೀವು ಕಲೆಕ್ಟ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಆ ಆಧಾರದ ಮೇಲೆ ನೀವು ಆಸ್ತಿ ಖರೀದಿ ಮಾಡಿರ್ತೀರ, ಮತ್ತೆ ನೀವು ಮಾರಾಟ ಮಾಡಿದಾಗ ಅದು ಪಾರ್ಟ್ ಆಫ್ the documents ಆಗುತ್ತೆ ಅಂತ. ಹಾಗಾಗಿ ತಾವು ಯಾರಾದರೂ ಪವರ್ ಆಫ್ ಅಟಾರ್ನಿ ಮೂಲಕ ನೀವು ಆಸ್ತಿ ವ್ಯವಹಾರ ಮಾಡ್ತೀನಿ ಅಂತಂದರೆ ಆ ಒರಿಜಿನಲ್ ಪವರ್ ಆಫ್ ಅಟಾರ್ನಿನ ಯಾರು ಖರೀದಿ ಮಾಡ್ತಾರೆ ಅವರಿಗೆ ಕೊಡಬೇಕಾಗತ್ತೆ. ಅವರು ಕೇಳಿದಾಗ ನೀವು ಇಲ್ಲ ಅಂತ ಹೇಳುವ ಹಾಗಿಲ್ಲ. ಇನ್ನು ಈ ಪವರ್ ಆಫ್ ಅಟಾರ್ನಿನ ಇಬ್ಬರು ಸೇರಿ ಒಬ್ಬರಿಗೆ ಕೊಡ್ಬೋದಾ? ಸಾಧ್ಯ ಇದೆ, ಕಾನೂನಲ್ಲಿ ಸಾಧ್ಯ ಇದೆ. ಆದರೆ ನಾವೇನು ಹೇಳ್ತೀವಪ್ಪ ಅಂತಂದರೆ ಆ ರೀತಿ ಮಾಡೋಕ್ಕೆ ಹೋಗಬೇಡಿ ಅಂತ. ಯಾಕೆಂತಂದರೆ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಹಲವು ಬಾರಿ ಸಮಸ್ಯೆಗಳು ಆಗ್ತಾ ಇರುತ್ತೆ. ಯಾಕೆಂತಂದರೆ ಬಹಳ ವಯಸ್ಸಾದವರು ಪವರ್ ಆಫ್ ಅಟಾರ್ನಿ ಇಬ್ಬರು ಸೇರಿ ಕೊಟ್ಟಾಗ, ತಂದೆ ಮಗ ಉದಾಹರಣೆಗೆ ಕೊಟ್ಟಾಗ ತಂದೆಗೆ ಬಹಳ ವಯಸ್ಸಾಗಿರುತ್ತೆ. ಈ GPA ಕೆಲವು ಸಮಯ ತೆಗೆದುಕೊಳ್ಳುತ್ತೆ ಅದ್ರ ಮೇಲೆ ವ್ಯವಹಾರ ಮಾಡೋದಕ್ಕೆ ಅಂತಾದಾಗ ಆ ತಂದೆ ಏನಾದರೂ ಅಕಾಲಿಕ ಮರಣ ಹೊಂದಾಗ ಏನಾಗುತ್ತಪ್ಪ ಅಂತಂದರೆ ಆ ಒಂದು ಪವರ್ ಆಫ್ ಅಟಾರ್ನಿಗೆ ಸಮಸ್ಯೆ ಬರ್ತಾ ಹೋಗುತ್ತೆ. ಯಾಕೆಂತಂದರೆ ಯಾವ ವ್ಯಕ್ತಿ ಮರಣ ಹೊಂದಿರ್ತಾರೆ ಅದು ಮಾನ್ಯವಾಗೋದಿಲ್ಲ, ಇನ್ನು ಒಬ್ಬರು ಬದುಕಿರ್ತಾರೆ, ಅದು ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ವ್ಯವಹಾರಿಕವಾಗಿ ಏನು ಹೇಳ್ತೀವಪ್ಪ ಅಂತಂದರೆ ಇಬ್ಬರು ಮೂರು ಜನ ಕೊಡಬೇಕಾದ್ರೆ ಸಪರೇಟಾಗಿ ಕೊಡಿ ಅಂತ ಹೇಳ್ತೀವಿ. ಆದರೆ ಈ JDA ಆ ಥರ ಕೆಲವು ಡಾಕ್ಯುಮೆಂಟ್ಸ್ ಮಾಡಬೇಕಾದ್ರೆ ಏನು ಮಾಡ್ತೀವಪ್ಪ ಅಂತಂದರೆ ಕುಟುಂಬದ ಬಹಳ ಜನ ಅದರಲ್ಲಿ ಇರ್ತಾರೆ. ಹಾಗಾಗಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಒಂದೇ ಪವರ್ ಆಫ್ ಅಟಾರ್ನಿ ಮೂಲಕ ಕೂಡ ನಾವು ಡಾಕ್ಯುಮೆಂಟ್ನ ಮಾಡ್ತೀವಿ. ಇದು ಆ ಒಂದು ಕೆಲಸಕ್ಕೆ ಆಯಾ ಸಂದರ್ಭಗಳಲ್ಲಿ ನಾವು ನಿರ್ಣಯವನ್ನು ತೆಗೆದುಕೊಳ್ತಾ ಹೋಗ್ತೀವಿ. ಇನ್ನು ಈ ಪವರ್ ಆಫ್ ಅಟಾರ್ನಿಯಲ್ಲಿ ಇನ್ನೊಂದು ರೀತಿ ಇದೆ ಅಂತ ಹೇಳಿದೆ, Special Power of Attorney ಅಂದರೆ ಅದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಕೊಡುವಂತಹ ಪವರ್ ಆಫ್ ಅಟಾರ್ನಿ. ಮತ್ತು ನಾವು ಈ ಪವರ್ ಆಫ್ ಅಟಾರ್ನಿ ಕೊಡಬೇಕಾದ್ರೆ ಯಾವ ಯಾವ ಎಚ್ಚರ ವಹಿಸಬೇಕು ಅನ್ನೋದನ್ನು ತೆಗೆದುಕೊಂಡು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.